ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಸುಶಾಂತ್ ಎಲ್ಲರ ಮುಂದೆ ಸುಶಾಂತ್ನ ಆಟ ಬಟಾ ಬಯಲಾಗಿದೆ. ಇಲ್ಲಿ ಸುಶಾಂತ್ನ ಆಟ ಬಟಾ ಬಯಲಾಗಿದೆ ಅನ್ನೋಕ್ಕಿಂತ ಇಲ್ಲಿ ಅಮ್ಮು ಪ್ಲಾನ್ ಉಲ್ಟಾ ಹೊಡ್ತದ. ಯಾಕಂದ್ರೆ ಅಮ್ಮು ಶಾಕ್ ಆಗ್ತಿರೋದನ್ನ ನೋಡ್ತಾ ಇದ್ರೆ ಗ್ರೀಷ್ಮ ಅಮ್ಮುಗೆ ತಿರುಮಂತ್ರ ಹಾಕಿರೋ ಹಾಗೆ ಕಾಣಿಸ್ತದೆ. ಹಾಗಿದ್ರೆ ರೇಷ್ಮಾ ತಿರುಮಂತ್ರ ಹಾಕ್ಬಿಟ್ಲ, ಅಮ್ಮು ಪ್ಲಾನ್ ಫ್ಲಾಪ್ ಆಯ್ತಾ? ಅಮ್ಮು ಅನ್ಕೊಂಡಿದ್ದೆ ಒಂದ, ಆಗಿದ್ದೆ ಮತ್ತೊಂದ. ಈ ಕಡೆ 50 ಲಕ್ಷ ರೂಪಾಯಿ ತಗೊಂಡು ಮನೆಗೆ ಬಂದ ರೇಷ್ಮಾ ಮಾಡಿದ್ದೇನು, ಆರಾಧನಾ ಬದುಕು ಚಿತ್ರವಾಗೋಯ್ತಾ? ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ ರೇಷ್ಮಾ ಇಂದ ಬಿಡುಗಡೆ ಹೊಂದಬೇಕು, ನಾನು ಆರಾಧನಾ ಅವರು ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಆರಾಧನಾ ಅವ್ರ ಹತ್ರ ವಿಷಯ ಮುಚ್ಚಿಡೋಕ್ಕಾಗೋದಿಲ್ಲ. ಆದರೆ ಇದೇ ವಿಷಯಕ್ಕೆ ಫುಲ್ ಸ್ಟಾಪ್ ಹಾಕಿದ್ರೆ ಆ ನಂತರ ರೇಷ್ಮಾ ನನ್ನಿಂದ ದೂರ ಆಗ್ತಾಳೆ. ಯಾಕಂದರೆ 50 ಲಕ್ಷ ರೂಪಾಯಿನ ಅವಳು ಡಿಮ್ಯಾಂಡ್ ಮಾಡಿದಾಳೆ ಅನ್ನೋ ವಿಷಯವಾಗಿ ಸುಶಾಂತ್ ಯೋಚನೆ ಮಾಡಿದೆ. ತಾನೇ ಅಪ್ಪನ ರೂಮಲ್ಲಿ ಇದ್ದಿದ್ದಂತಹ, ತಾನೇ ತಂದುಕೊಟ್ಟಿದ್ದಂತಹ ಆ ಒಂದು 50 ಲಕ್ಷ ರೂಪಾಯಿನ ಕದ್ದು ರೇಷ್ಮಾಗೆ ಕೊಟ್ಟು, ಇನ್ನು ಮುಂದೆ ನನ್ನ ಬದುಕಿಗೆ ಬರಬೇಡ, ನನ್ನ ಮನಸ್ಸಲ್ಲಿರುವುದು ಆರಾಧನಾನೇ, ಜೊತೆಗೆ ನೀನು ಹೇಳಿರೋ ಕತೆನ ನನಗೆ ಈಗಲೂ ಕೂಡ ನಂಬೋಕ್ಕಾಗ್ತಿಲ್ಲ, ಆದರೆ ನೀನು ಹೇಳ್ತಾ ಇದೆಯಾ, ಜೊತೆಗೆ 50 ಲಕ್ಷ ಕೇಳಿದ್ಯಾ, ಕೊಟ್ಟಿದ್ದೀನಿ, ಇನ್ನು ನನ್ನ ತಂಟೆಗೆ ಬರಬೇಡ ಅಂತ ಹೇಳಿ ಮನೆಗೆ ವಾಪಸ್ ಆಗ್ತಾರೆ. ಆದರೆ ವಾಪಸ್ ಏನು ಆದರೂ ಆದರೆ ಕದ್ದಿರೋ ದುಡ್ಡು ಮನೆಯವ್ರಿಗೆ ಗೊತ್ತಾಗದೇ ಇರುತ್ತಾ? ಖಂಡಿತ ಬೀರು ನಾನು ನೋಡೋಕೆ ಹೋಗಿದ್ದೆ, ಕಬೋರ್ಡ್ನಲ್ಲಿ ದುಡ್ಡು ಕಾಣಿಸ್ತಿಲ್ಲ ಅನ್ನೋ ವಿಷಯ ಧರ್ಮೇಂದ್ರ ಪ್ರಧಾನ್ಗೆ ಗೊತ್ತಾಗುತ್ತೆ. ಮನೆಯಲ್ಲಿ ಕೂಗಾಟ ಕಿಚ್ಚಾಟ, ಮನೆಯಲ್ಲಿ ರಣರಂಗವಾಗ್ತದೆ. ಎಲ್ಲಿ ದುಡ್ಡು ದುಡ್ಡು ಕಾಣಿಸ್ತಾ ಇಲ್ಲ, 50 ಲಕ್ಷ ರೂಪಾಯಿ ಅಂತ ಹೇಳ್ತಿದ್ದಾಗೆ ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಅಮ್ಮಗ್ ತುಂಬ ಚೆನ್ನಾಗಿ ಗೊತ್ತು ಇದನ್ನು ತನ್ನ ತಮ್ಮ ಮಹಾಶಯನೇ ಕದ್ದಿದ್ದಾನೆ ಅಂತ. Because ಈ ರೀತಿ ಆಗಬೇಕು ಅಂತಾನೆ ಅಮ್ಮು ಪ್ಲ್ಯಾನ್ ಮಾಡಿದ್ರು. ಅವರ ಪ್ಲ್ಯಾನ್ ವರ್ಕೌಟ್ ಆಗಿದೆ ಅಂತಾನೆ ಹೇಳ್ಬಹುದು. ಈ ಕಡೆ ಸುಶಾಂತ್ ಅಂತೂ ತಬ್ಬಿಬ್ಬಾಗ್ತಿದ್ದಾನೆ. ಈ ಕಡೆ ಆರಾಧನಾಗ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ದುಡ್ಡು ಕಾಣಿಸ್ತಿಲ್ಲ ಅಂದಾಗ ಕಳ್ಳರು ಯಾರಾದರೂ ಬಂದು ಹೊತ್ಕೊಂಡು ಹೋಗಿರ್ಬೋದಾ ಅಂತ ಸಾವಿತ್ರಿ ಅವರು ಹೇಳಿದ್ರೆ, ಇಷ್ಟು ದಿನ ಬಾರದೆ ಇರ್ತಕ್ಕಂಥ ಕಳ್ಳರು ಇವಾಗ ಬರೋಕ್ ಸಾಧ್ಯನಾ? ನನಗೆ ಯಾಕೋ ಕಳ್ಳತನ ಆಗಿದೆ ಅಂತ ಅನ್ನಿಸ್ತಿಲ್ಲ ಅಂದಾಗ, ಏನು ಹೇಳ್ತಿದ್ರ ನೀವು? ಹಾಗಿದ್ರೆ ನಮ್ಮ ಮನೆಯವರೇ ಕದ್ದಿದ್ದೀರಾ ಅಂತಿದ್ದೀರಾ ಅಂದಾಗ, ನಾನಿಲ್ಲ ಆ ರೀತಿ ಹೇಳ್ತಿದ್ದೀನಿ, ನೀನೇನಾದರೂ ಅಪ್ಪಿ ತಪ್ಪಿ ಕೈ ತಪ್ಪಿ ಎಲ್ಲಾದರೂ ಇಟ್ಟಿದ್ಯಾ ಯೋಚನೆ ಮಾಡು ಸಾವಿತ್ರಿ ಅಂದಾಗ ಇಲ್ಲ ಅಂತಾರೆ. ಈ ಸುಶಾಂತ್, ನೀನೇ ಅಲ್ವಾ ದುಡ್ಡಿಟ್ಟಿದ್ದು, ಕರೆಕ್ಟಾಗಿ ದುಡ್ಡಿಟ್ಟೆ ಅಲ್ವಾ, ಸರಿಯಾಗಿಟ್ಟೆ ಅಲ್ವಾ ಅಂತ ಕೇಳ್ತಿದ್ರೆ, ಹೌದಪ್ಪ ನಾನು ದುಡ್ಡಿಟ್ಟೆ, ಆಮೇಲೆ ನನಗೆ ಗೊತ್ತಿಲ್ಲ ಅಂತ ಸುಶಾಂತ್ ತಪ್ಪಿಸ್ಕೋತಿದ್ದಾರೆ. ನಿಜ ನಾವು ಒಪ್ಕೋತಾ ಇಲ್ಲ. ಈ ಕಡೆ ಕಂಡೋರ್ ದುಡ್ಡದು ಕೇಳಿದ್ರೆ ನಾನು ಏನು ಮಾಡಿ, ಒಬ್ಬ ವ್ಯವಹಾರಸ್ಥ ಏನು ಸಣ್ಣ ಪುಟ್ಟ ಅಮೌಂಟ್, ಆ ದೊಡ್ಡ ಅಮೌಂಟ್ ಅದು ನಿಜ ಕಳ್ತನ ಆಗಿದೆ ಅಂದರೆ ನಂಬೋಕ್ಕಾಗ್ತಿಲ್ಲ. ಯಾಕಂದರೆ ಒಡವೆಗಳು ಯಾವುದು ಕೂಡ ಕಳವಾಗಿಲ್ಲ, ದುಡ್ಡು ಮಾತ್ರ ಕಳವಾಗುತ್ತೆ ಅಂದರೆ ಏನು ಅರ್ಥ? ಇಲ್ಲ ಏನಾಗಿರ್ಬೋದು ಅಂತ ಅಂದ್ಕೊಂಡೆ ಮನೆಯವ್ರ ಮೇಲೆ ಅನುಮಾನ ಪಡೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ ಸುಶಾಂತ್ ಅವರು. ಈ ಕಡೆ ಅಮ್ಮು ಅಂತೂ ತುಂಬ ಉಪಾಯವಾಗಿ ನಾಜೂಕ್ತನದಿಂದ, ಏನಪ್ಪ ಈ ರೀತಿ ಮನೆಯವ್ರ ಬಗ್ಗೆ ಡೌಟ್ ಪಡ್ತಿದ್ರಲ್ಲ, ನನಗಂತೂ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ಈ ರೀತಿ ಮಾಡಬೇಡಿ, ಮನೆ ಮನ್ಸುಗಳಿಗೆ ಎಷ್ಟು ನೋವಾಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, CCTV ನೋಡಿದ್ರೆ ಗೊತ್ತಾಗತ್ತಲ್ವಾ ಯಾರು ಕದ್ದಿರಬಹುದು ಅಂತ ಚೆಕ್ ಮಾಡೋಣ ಅಂತಂದಾಗಿ ಸುಶಾಂತ್ಗೆ ಭಯ ಶುರು ಆಗ್ಬಿಡುತ್ತೆ. CCTV ಆಲೋಚನೆನೇ ಇರಲಿಲ್ಲ ಸುಶಾಂತ್ಗೆ. ಒಮ್ಮೆ ಅಕ್ಕ ಹೇಳಿದ್ದೆ ಬೇಡ CCTV ನೋಡೋದೇನೂ ಕೂಡ, ನಾನೇ ಹೋಗಿ ಮತ್ತೊಮ್ಮೆ ಹುಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಇದನ್ನೆಲ್ಲ ನೋಡಿ ಆರಾಧನೆಗೆ ಸ್ವಲ್ಪ ಡೌಟ್ ಬರುತ್ತೆ, ಯಾಕಿಷ್ಟು ತಬ್ಬಿಬ್ಬಾಗ್ತಿದ್ದಾರೆ ಅಂತ. ನಂತರ ಬನ್ನಿಯಪ್ಪ ಅಂತ ಹೇಳಿ ಸುಶಾಂತ್ ಪಾಡಿಗೆ ಸುಶಾಂತ್ ಹುಡ್ಕೋಕೆ ಹೋದ್ರು ಕೂಡ ಇಲ್ಲಿ CCTVಯನ್ನು ನೋಡೋಕೆ ಶುರು ಮಾಡ್ಕೋತಾರೆ ಅಪ್ಪ ಮಗಳು ಇಬ್ರು ಕೂಡ. ನಂತರ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಸುಶಾಂತ್ ಮಾತ್ರ ರೂಮ್ ಹತ್ರ ಕುತ್ಕೊಂಡು ಭಯ ಪಡ್ಕೋತಿದ್ದಾನೆ, ಏನಾದರೂ CCTVಲಿ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ. ಇಲ್ಲಿ ಆರಾಧನಾಗೆ ಅನುಮಾನ ಬರುತ್ತೆ, ಯಾಕೆ ಇವ್ರು ಈ ರೀತಿ ಆಡ್ತಿದ್ದಾರೆ, ಯಾಕೆ ರೂಮ್ ಹತ್ರನೇ ನಿಂತ್ಕೊಂಡಿದ್ದಾರೆ, ಏನಾಗಿರ್ಬೋದು, ಇವರೇನಾದರೂ ದುಡ್ಡು ಗಿಡ್ ಕದ್ಬಿಟ್ರಾ? ಇಲ್ಲ ಇಲ್ಲ, ಇವ್ರು ಆ ರೀತಿ ದುಡ್ಡನ್ನು ಕದಿಯೋಕೆ ಸಾಧ್ಯವೇ ಇಲ್ಲ, ತುಂಬ ದೊಡ್ಡ ಅಮೌಂಟ್ ಅಲ್ವಾ ಕಳವಾಗಿದೆ ಅಂತ ಯೋಚನೆ ಆಗಿರ್ಬೋದು ಅಂತ ಅನ್ಕೋತಿದ್ದಾರೆ. ನಂತರ CCTV open ಮಾಡ್ತಿದ್ದಾಗೆ ಕಾಣಿಸ್ಕೋತಿದ್ದಾನೆ ಒಂದು ರೆಡ್ ಒಂದು ಪುಲ್ಲುವನ್ನ ಹಾಕೊಂಡು, ಈ ಕಡೆ ಮುಖ ಕಾಣಿಸ್ತಾ ಇಲ್ಲ. ಇಲ್ಲಿ ಧರ್ಮೇಂದ್ರ ಪ್ರಧಾನ್ ರೂಮಿಗೆ ಬರ್ತಾರೆ. ಯಾರಿದು ನಮ್ಮನೇಲಿ ಇಷ್ಟು ರಾಜಾರೋಷವಾಗಿ ಓಡಾಡ್ತಿದ್ದಾನೆ, ಎಲ್ಲಿ ಏನು ಅನ್ನೋ ಸತ್ಯ ಎಲ್ಲ ಕೂಡ ಗೊತ್ತಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅನುಮಾನ ಬರ್ತಿದ್ಯಲ್ಲ, ಮನೆ ಗೊತ್ತಿರೋರು ಯಾರು ಈ ಕೆಲಸ ಮಾಡಿದ್ದಾರೆ ಅಂತ ಶಾಕ್ ಆಗ್ತಿದ್ದಾರೆ. ಈ ಕಡೆ ಅಮ್ಮು ಅಂತೂ ಗೊತ್ತಾಗಬೇಕು ಗೊತ್ತಾಗಬೇಕು ಸುಶಾಂತ ಕಳ್ತನ ಮಾಡಿರೋದು ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಸುಶಾಂತ್ ರೂಮ್ಗೆ ಹೋಗ್ತಾನೆ, ಅಪ್ಪನ ದೀಮ್ ಹತ್ರ ಕೈ ಹಾಕ್ತಾನೆ, ಕೀ ಸಿಗುತ್ತೆ, ಕಬೋರ್ಡ್ ಓಪನ್ ಮಾಡ್ತಾನೆ, 50 ಲಕ್ಷ ದುಡ್ಡು ತಗೋತಾನೆ, ಹಾಗೆ ಹೋಗ್ತಿದ್ದಾನೆ. ಹಾಗೆ ರಿವೈಂಡ್ ಮಾಡ್ತಾರೆ, ಯಾರು ಇರ್ಬೋದು ಅಂತ ಅಬ್ಸರ್ವ್ ಮಾಡ್ತಿದ್ದಾರೆ. ಗಣಪತಿ ನೀನೇನಾದರೂ ಇರಬಹುದಾ ಅಂತಂದ್ರೆ, ಏನು ಭಾವ ನನ್ನನ್ನು ಅಂತ ಕೇಳ್ತಿದ್ರ, ನಾನು ಯಾಕೆ ಮಾಡಲಿ, ಗೊರಕೆ ಹೊಡಿತಾ ಇದ್ದೆ ನಾನು, ಸರಿಯಾಗಿ ನೋಡಿ ಯಾರು ಅಂತ ಕಂಡಿಡೀರಿ ಅಂತ ಗಣಪತಿ ಅಂಕಲ್ ಹೇಳ್ತಿದ್ದಾರೆ. ನಂತರ ಈ ಕಡೆ ಆ ದುಡ್ಡನ್ನ ತಗೊಂಡಿದ್ದೆ, ಹಾಗೆ ಹೊರಗಡೆ ಬಾಗ್ಲನ್ನ ಹಾಕೊಂಡಿದ್ದೆ, ಎಕ್ಸಿಟ್ ಆಗೇ ಬಿಡ್ತಾರೆ. ಅದನ್ನ ನೋಡಿದ್ದೆ ಅನುಮಾನ ಬಂದೇ ಬಿಡುತ್ತೆ. ಈ ಕಡೆ ಸುಶಾಂತ್ ಅಂತ ಹೇಳಿ ಚೀರ್ಕೊಂಡು ಕೂಗ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ಈ ಕಡೆ ನಡ್ಕೊಂಡಿದ್ದೆ ಸುಶಾಂತ್ ಬರ್ತಾನೆ, ಏನು ಮಾತಾಡ್ತಿದ್ರ, ಯಾಕೆ ಸುಶಾಂತ್ನ ಕರೀತಿದಾರ, ಸುಶಾಂತ್ ಮೇಲೆ ಡೌಟ್ ಪಡ್ತಿದ್ರ ಅಂದಾಗ, ನೀನೇ ಅಲ್ವಾ ಕದ್ದಿದ್ದು ದುಡ್ಡು ಎಲ್ಲಿ ಅಂತ ಕೇಳ್ತಿದ್ರೆ, ಇಲ್ಲ ಅಪ್ಪ ಇಲ್ಲ ಅಪ್ಪ ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ಆರಾಧನೆಗೆ ಶಾಕ್ ಆಗ್ತಿದ್ರೆ, ಅಮ್ಮಗೆ ಖುಷಿ ಆಗ್ತದೆ. ಈ ಕಡೆ ಏನ್ರಿ ನಮ್ಮ ಮಗನ ಮೇಲೆ ಡೌಟ್ ಪಡ್ತಿದ್ರ ನೀವು ಅಂತ ಸಾವಿತ್ರಿ ಅವ್ರು ಕೇಳ್ತಿದ್ರೆ, ಇನ್ನೇನು ಮಾಡಬೇಕು, ನಿನ್ನ ಮಗನ ಮೇಲೆ ಡೌಟ್ ಪಡೋದಲ್ಲ, ನಿನ್ನ ಮಗನೇ ಮಾಡಿರೋದು ನೋಡಿ. ಈ ವಾಚು ಮತ್ತೆ ಆ ಒಂದು ವಿಡಿಯೋದಲ್ಲಿ ಕಾಣಿಸ್ತಿರೋ ವಾಚು ಎರಡೂ ಕೂಡ ಒಂದೇ ಸೇಮ್ ಇದೆ, ಇವನೇ ದುಡ್ಡು ಕದ್ದಿರೋದು, ಇವನೇ ದುಡ್ಡಿಟ್ಟಿದ್ದು, ಯಾಕೆ ರೀತಿ ಮಾಡಿದೆ, ಅಷ್ಟು ನಿನಗೆ ದುಡ್ಡು ಅವಶ್ಯಕತೆ ಇದ್ದಿದ್ರೆ ನನ್ನೇ ಕೇಳಿದ್ರೆ ನಾನೇ ಕೊಡ್ತಿದ್ದೆ ಅಲ್ವಾ, ಯಾಕಿಂತ ಕೆಲಸ ಮಾಡಿದೆ ಅಂತ ಧರ್ಮೇಂದ್ರ ಪ್ರಧಾನ್ ಅವರು ಪ್ರಶ್ನೆ ಮಾಡ್ತಿದ್ರೆ. ಈ ಕಡೆ ಆರಾಧನಾ ದಯವಿಟ್ಟು ಬಾವ ನಾನು ಅವ್ರನ್ನ ಕೇಳಿ ವಿಚಾರಿಸ್ತೀನಿ ಅಂತ ಹೇಳಿ, ದಯವಿಟ್ಟು ಹೇಳ್ರಿ, ದುಡ್ಡನ್ನ ಕದ್ದಿದ್ರೆ ದಯವಿಟ್ಟು ಒಪ್ಕೊಂಬಿಡಿ, ಯಾಕೆ ಈ ರೀತಿ ಅಂತ ಹೇಳ್ತಿದ್ರೆ ನಾನು ಹೇಳ್ತೀನಿ ಅಂತ ಎಂಟ್ರಿ ಕೊಡ್ತಾಳೆ ಇಲ್ಲಿ ರೇಷ್ಮಾ. ರೇಷ್ಮಾ ಎಂಟ್ರಿ ಕೊಡ್ತಿದ್ದಾಗೆ ಯಾರಿಗೆಷ್ಟು ಶಾಕ್ ಆಗುತ್ತೋ ಗೊತ್ತಿಲ್ಲ, ಅಮ್ಮಗೆ ಬಿಗ್ ಶಾಕ್ ಆಗುತ್ತೆ, ಯಾಕೆ ಇವಳು ಇಲ್ಲಿಗೆ ಎಂಟ್ರಿ ಕೊಟ್ಲು ಒಂದು ರಾಂಗ್ ಸಮಯದಲ್ಲಿ ಅಂತ, ರಾಂಗ್ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ದಾಳೆ ಅಂತ ಇಲ್ಲಿ ಅಮ್ಮು ಅನ್ಕೋತಾ ಇದ್ರೆ, ಈ ಕಡೆ ರೇಷ್ಮಾ ಅಂತೂ ಬ್ರೀಫ್ ಕೇಸ್ ಸಮೇತ ಎಂಟ್ರಿ ಕೊಡ್ತಾಳೆ. ಇದನ್ನ ನೋಡಿದ್ದೆ ಸುಶಾಂತ್ಗೆ ಶಾಕ್ ಆಗುತ್ತೆ. ತಕ್ಷಣ ರೇಷ್ಮಾ ಹತ್ರ ಬಂದು, ನೀನು ಯಾಕೆ ಇಲ್ಲಿಗೆ ಬಂದಿದ್ಯೋ, ಮೊದಲು ಇಲ್ಲಿಂದ ಹೊರಡು ಅಂತ ಹೇಳ್ತಿದ್ರೆ, ಈ ಕಡೆ ಆರಾಧನಾ ಅಪ್ಪ ಅಕ್ಕ ಎಲ್ಲರೂ ಕೂಡ ಓಡಿ ಈ ಕಡೆ ಬರ್ತಾರೆ. ತಗೊಳ್ಳಿ, ಇದೇ ದುಡ್ಡನ್ನಲ್ವಾ ನೀವು ಹುಡುಕ್ತಾ ಇದ್ದಿದ್ದು ಅಂತ ಕೊಡ್ತಾರೆ. ಈ ಕಡೆ ಸರಿ ಆಯಿತು, ದುಡ್ಡನ್ನು ಕೊಟ್ಟೆ, ಯಾಕೆ ಏನು ಏನು ಕೂಡ ಕೇಳೋದಿಲ್ಲ, ಮೊದಲು ಎಲ್ಲಿಂದ ಹೋಗ್ತಾ ಇರುವಂಥ ಧರ್ಮೇಂದ್ರ ಪ್ರಧಾನ್ ಅವರು ಹೇಳಿದರೆ ಯಾಕೆ ಹೋಗಬೇಕು, ನಾನು ನನಗೆಲ್ಲನೂ ಕೂಡ ಹೇಳೋಕೆ ಬಂದಿದ್ದೀನಿ ಅಂತ ಹೇಳ್ತಿದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ನಾನು ಮತ್ತು ಸುಶಾಂತ್ ಲವ್ ಮಾಡ್ತಿದ್ವಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಈಗ ಯಾಕೆ ಆ ವಿಷಯ ಅಂತ ಧರ್ಮೇಂದ್ರ ಪ್ರಧಾನ್ ಕೇಳ್ತಿದ್ದಾರೆ. ಬೇಕಾಗಿದೆ ಅಂಕಲ್, ಅದಕ್ಕೆ ಹೇಳ್ತಾ ಇದ್ದೀನಿ. ನಾವಿಬ್ಬರು ಯಾವುದೋ ಕಾರಣಕ್ಕೆ ಬ್ರೇಕಪ್ ಆಯಿತು, ಆರಾಧನಾನ ಸುಶಾಂತ್ ಮದುವೆ ಆದರೆ ನಮ್ಮಿಬ್ಬರ ನಡುವೆ ಈಗಲೂ ಕೂಡ ಪ್ರೀತಿ ಇದೆ. ಆದರೆ ಸುಶಾಂತ್ಗೆ ಅದನ್ನು ಎಲ್ಲರ ಮುಂದೆ ಹೇಳ್ಕೊಳ್ಳೋಕೆ ಆಗ್ತಿಲ್ಲ, ಅದಕ್ಕೋಸ್ಕರನೇ ಕದ್ದು ಮುಚ್ಚಿ ಇರಬೇಕು ಅಂತಲೇ ಈ 50 ಲಕ್ಷ ರೂಪಾಯಿನ ನನಗೆ ಕೊಟ್ಟಿದ್ದು. ಜೊತೆಗೆ ಆರಾಧನಾ ಜೊತೆ ನಮ್ಮ ವಿಷಯವಾಗಿ ಜಗಳ ಆಗ್ತದೆ ಅಂತ ಗೊತ್ತಾಗಿ ಅವನು ಯಾರಿಗೂ ಗೊತ್ತಾಗಬಾರ್ದು ಅಂತ ಪ್ರಯತ್ನ ಪಡ್ತಿದ್ದಾನೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಏನು ಮಾತಾಡ್ತಿದ್ಯಾ ನೀನು, ಸುಮ್ಮನೆ ಏನೇನೋ ಮಾತಾಡಬೇಡ ಅಂತ ಹೇಳ್ತಿದ್ದಾನೆ ಸುಶಾಂತ್. ಯಾಕೆ ಸುಶಾಂತ್ ನಿಜ ಹೇಳೋಕೆ ನನಗೆ ಯಾಕೆ ಭಯ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮು ಏನು ಮಾಡ್ತಿದ್ದಾಳೆ ಇವಳು, ಯಾಕೆ ಅದನ್ನೆಲ್ಲ ಹೇಳ್ತಿದ್ದಾಳೆ ಅಂತ ಅನ್ಕೋತಾ ಇದ್ದಾರೆ, ಕೈ ಕೈ ಹೆಸ್ಕೋತಾ ಇದ್ದಾರೆ ಅಮ್ಮು. ನಂತರ ಧರ್ಮೇಂದ್ರ ಪ್ರಧಾನ್ ಅವರು ನೀನು ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಗೊತ್ತಿದ್ಯಾ ಅಂದಾಗ ಗೊತ್ತಿದೆ ಅಂಕಲ್, ನಾನು ನಿಜನೇ ಹೇಳ್ತಿದ್ದೀನಿ, ಸತ್ಯ ಎಲ್ಲರಿಗೂ ಗೊತ್ತಾಗಬೇಕು ಅಂತಾನೆ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ ದಯವಿಟ್ಟು ಅವ್ವ, ದಯವಿಟ್ಟು ಇವಳ ಮಾತನ್ನ ನಂಬೇಡಿ ಆರಾಧನಾ ಅವರೇ, ದಯವಿಟ್ಟು ನಂಬೇಡಿ ಅಂತ ಹೇಳ್ತಿದ್ರೆ ಆ ಕಡೆ ರೇವತಿ ಅವರು ಮಹೇಶ್ ಅವ್ರ ಜೊತೆ ತನ್ನ ಮಗಳ ಜೀವನದಲ್ಲಿ ಆಗಿರೋ ತಕ್ಕಂಥ ಈ ಒಂದು ಅನಾಹುತನ ನೋಡಿದ್ದೆ ಮಗಳ ಜೊತೆ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಅವರು ಕೂಡ ಈ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಇಲ್ಲಿ ರೇಷ್ಮಾ ಬಂದಿದ್ದಾಯ್ತು. ಈ ಕಡೆ ಆರಾಧನಾ ಮುಂದೆ ಸುಶಾಂತ ಆ ಒಂದು ಫೋಟೋ, ರೇಷ್ಮಾ ಜೊತೆ ಇರ್ತಕ್ಕಂಥ ಕ್ಲೋಸೆಸ್ಟ್ ಫೋಟೋ ರಿವೀಲ್ ಆಗ್ತದೆ. ಇದ್ರ ಮುಖಾಂತರ ಇಲ್ಲಿ ಆರಾಧನನ ಕರ್ಕೊಂಡು ಇಲ್ಲಿ ಅಮ್ಮ ಮನೆಯಿಂದ ಕರ್ಕೊಂಡು ಹೋಗೇ ಬಿಡ್ತಾರೆ. ಸುಶಾಂತ್ ಆರಾಧನಾ ಬದುಕಲ್ಲಿ ಬೆರಕು ಅಂತಕ್ಕಂಥದ್ದು ಮತ್ತೆ ಒಂದು ಮಾಡೋಕೆ ಆಗದೆ ಇರೋಷ್ಟು ದೊಡ್ಡದಾಗಿ ಆಗ್ಬಿಡುತ್ತಾ, ಹೊರ ಬಿದ್ದೇ ಬಿಡ್ತಾಳ ಆರಾಧನಾ. ಏನಾಗುತ್ತೆ ಮುಂದಿನ ವಿಡಿಯೋ.